ಭಗವಾನ್ ಮಹಾವೀರ ತೀರ್ಥಂಕರರು ಜನ್ಮ ಆದ ದಿವಸ, ಜನ್ಮ ಕಲ್ಯಾಣಕ ಆದ ದಿವಸ. ಎಷ್ಟು ವರ್ಷ ಆತ್ರಿ ಇವತ್ತಿಗೆ? ಎಷ್ಟು ವರ್ಷ ಆತ್ರಿ?
2651.
2000
651.
ತಪ್ಪು. 6000 ಬಹಳ ದೂರ ಹೋತ್ರಿ. 2600 ಚಿಲ್ಲರ್ ಆತ್ರಿ. ಇವತ್ತಿನ ದಿವಸ ಭಗವಾನ್ ಮಹಾವೀರ ಜನ್ಮ ಆಗಿ 2624 ವರ್ಷ ಆತು. ಅಂದಿಯೂ ಕೂಡ ಇಂದಿಯೂ ಕೂಡ ಅವರನ್ನ ನಾವು ಜನ್ಮ ಆಚರಣೆ ಮಾಡ್ತಾ ಇದೀವಿ. ಯಾಕೆ ಆಚರಣೆ ಮಾಡ್ತಾ ಇದೀವಿ? ಯಾರು ಒಳ್ಳೆ ಪುರುಷರಿದ್ದಾರೆ, ಯಾರು ಒಳ್ಳೆ ಗುಣವಾನರಿದ್ದಾರೆ ಅಂತವ್ರು ನಾವು ಗುಣಗಾನ ಮಾಡ್ತೀವಿ, ಜನ್ಮ ಕಲ್ಯಾಣ ಮಹೋತ್ಸವ ಮಾಡ್ತೀವಿ. ಆದ್ರೆ ಮನೆಯಲ್ಲಿ ಮಾಡುವಂತದ್ದು ಮಕ್ಕಳ ಜನ್ಮ ದಿನಾಚರಣೆ ಮಾಡ್ತೀರಿ. ಯಾವ ರೀತಿ ಮಾಡ್ತೀರಿ? ಏನೇನೋ ತರ್ತೀರಿ, ಏನೇನೋ ಮಾಡ್ದ ಕೇಕ್ ಕಟ್ ಮಾಡಿ ಏನೇನೋ ಮಾಡ್ತೀರಿ. ಆದ್ರ ಭಗವಾನ್ ಮಹಾವೀರ ತೀರ್ಥಂಕರ ಜನ್ಮಾಚರಣೆ ಯಾವ ರೀತಿ ಮಾಡ್ಕೊಂಡ್ರಲ್ಲ, ಅವರು ಕಲ್ಯಾಣಕ್ಕೆ ಮಾಡ್ಕೊಂಡ್ರು. ನಾವು ದಿನಾಚರಣೆ ಮಾಡ್ಕೊಂಡ್ವಿ, ಅವ್ರ ಕಲ್ಯಾಣಕ್ಕೆ ಮಹೋತ್ಸವವನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಭಗವಾನ್ ಮಹಾವೀರರು ಈ ತೀರ್ಥದ ಅಂತಿಮ ತೀರ್ಥಂಕರರು, ಈ ಕಾಲದ ಅಂತಿಮ ತೀರ್ಥಂಕರಾಗಿ ಹೋಗಿದ್ದಾರೆ. ಇನ್ನು ಮುಂದೆ ತೀರ್ಥಂಕರಾಗಬೇಕಾದ್ರೆ ಎಷ್ಟೋ ಸಾವಿರ ವರ್ಷ ನಾವು ಕಳಿಬೇಕು. ಆವಾಗ ನಾವು ಇರ್ತೀವಿ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಆ ಮಹಾವೀರ ತೀರ್ಥಂಕರ ಜನ್ಮ ಕಲ್ಯಾಣಕ ಮಹೋತ್ಸವವಾಗಿ ಇವತ್ತು ದಿವಸ ನಾವು ನೀವೆಲ್ಲರೂ ಭಾಗಿಯಾಗಿದ್ದೀವಿ. ಇದೊಂದು ಸುಂದರವಾದಂತ ಕ್ಷಣ. ಯಾಕೆ ಜನ್ಮ ಕಲ್ಯಾಣ ಮಹೋತ್ಸವ ಮಾಡಬೇಕು? ಸಾಧಾರಣವಾದ ಜನ್ಮನೇ ಬೇರೆ, ಕಲ್ಯಾಣಕನ ಬೇರೆ. ಅವ್ರಿಗೆ ಆದಂತದ್ದು ಜನ್ಮ ಕಲ್ಯಾಣಿಕ, ನಮಗೆ ಆದಂತದ್ದು ಜನ್ಮ ಮಾತ್ರ. ಸಾಧಾರಣ ಜನ್ಮನೇ ಬೇರೆ, ಜನ್ಮ ಕಲ್ಯಾಣಿಕನೇ ಬೇರೆ. ನೋಡ್ರಿ, ಯಾವಾಗ ಜನ್ಮ ಕಲ್ಯಾಣ ಆಗ್ತದೋ ಅವಾಗ 10 ಅತಿಶಯಗಳು ಬರ್ತವೆ ಆ ತೀರ್ಥಂಕರಲ್ಲಿ. ನಮ್ಮಲ್ಲಿ ಯಾವ ಅತಿಶಯ ಬರ್ತಾವ ಜನ್ಮ ಆದಾಗ? ಯಾವುದೂ ಕೂಡ ಅತಿಶಯ ಬರೋದಿಲ್ಲ. ಎಲ್ಲಿ ಹೋಗ್ತೀವಿ? ದವಾಖಾನೆ ಹೋಗ್ತೀವಿ, ಮಗು ಮಗು ಹುಟ್ಟಿದಂತ. ಇವತ್ತು ದಿವಸ ಜನ್ಮ ಎಲ್ಲಾಕತ್ರಿ? ಎಲ್ಲ ದವಾಖಾನೆ ಆಕತಿ. ಯಾವಾಗ ತೀರ್ಥಂಕರ ಜನ್ಮ ಆಗ್ತಿತ್ತು ಅಲ್ಲಿ 12.5 ಕೋಟಿ ವಾದ್ಯ ಬಾರಿಸ್ತಿದ್ದು. ಇವತ್ತು ದಿವಸ ಏನ್ ಬಾರಿಸ್ತಾವ್ರಿ? ಕತ್ರಿ ಎಲ್ಲ ಇವೆಲ್ಲ ಬಾರಿಸ್ತಾವ, ಹೌದಿಲ್ರಿ? ಅವಾಗ 12.5 ಕೋಟಿ ವಾದ್ಯ ಬಾರಿಸ್ತಿದ್ದು ತೀರ್ಥಂಕರ ಜನ್ಮ ಆಗುತ್ನ್ಯಾಗ. ಇವತ್ತಿನ ದಿವಸ ಜನ್ಮ ಆಗುತ್ನ್ಯಾಗ ಏನೇನೋ ಬಾರಿಸ್ತಾವ, ಕತ್ರಿ ಯಾವ ಎಲ್ಲ ಬಾರಿಸ್ತಾವ. ಆದ್ರ ಅಂತ ಜನ್ಮ ಕಲ್ಯಾಣಕ್ಕೆ ಮಾಡ್ಕೊಂಡವರು ಭಗವಾನ್ ಮಹಾವೀರ್ ತೀರ್ಥಂಕರ್ ಇದ್ದಾರೆ. ಅದೇ ರೀತಿಯಾಗಿ ನಮ್ಮದು ಕೂಡ ಕಲ್ಯಾಣಕ್ಕೆ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ಅಂತಿಮ ತೀರ್ಥಂಕರ ವಿಶ್ವಪ್ರಭು ಮಹಾವೀರ್ ತೀರ್ಥಂಕರ ಜನ್ಮ ಕಲ್ಯಾಣಕವನ್ನ ಆಚರಣೆ ಮಹಾ ಮಹೋತ್ಸವನ್ನ ಮಾಡ್ತಾ ಇದ್ದೀವಿ.